ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಅಂಗವಾಗಿ ಶಾಂತಿ ಸಭೆ. ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಪ್ರದೇಶಗಳಲ್ಲಿ ಮುಂಬರುವ ಬಕ್ರೀದ್ ಹಬ್ಬವನ್ನು ಶಾಂತಿಯುತವಾಗಿ ಹಾಗೂ ಸಹಕಾರದಿಂದ ಆಚರಿಸಲು ಮಂಗಳವಾರ ನಗರ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆಯನ್ನು ಆಯೋಜಿಸಲಾಗಿತ್ತು. ಸಭೆಗೆ ಅಧ್ಯಕ್ಷತೆ ವಹಿಸಿದ್ದ ಡಿವೈಎಸ್ಪಿ ಮುರಳೀಧರ್ ಮಾತನಾಡಿ, ಈ ಸಭೆಯು ಪೀಸ್ ಕಮಿಟಿ ಎಂಬ ರೂಢಿಪ್ರಾಯದ ಮಾತುಗಳ ಹೊರತು ನಿಜವಾದ ಸೌಹಾರ್ದ ಮನೋಭಾವನೆ ವ್ಯಕ್ತಪಡಿಸಲು ಏರ್ಪಡಿಸಲಾಗಿದೆ. ಶಿಡ್ಲಘಟ್ಟದಲ್ಲಿ ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವೆ ದೀರ್ಘಕಾಲದಿಂದ ಸಹಬಾಳ್ವೆ ಇದೆ. ಈ ಹಿನ್ನೆಲೆಯಲ್ಲಿ ಶಾಂತಿ ಕಾಪಾಡಲು ಹೆಚ್ಚುವರಿ ಪೊಲೀಸ್ ಭದ್ರತೆಗೆ ಅಗತ್ಯವಿಲ್ಲ. ಕೇವಲ ಟ್ರಾಫಿಕ್ ನಿರ್ವಹಣೆಯ ಉದ್ದೇಶದಿಂದ ಪೊಲೀಸರು ದೈಹಿಕವಾಗಿ ಹಾಜರಾಗುತ್ತಾರೆ ಎಂದು ತಿಳಿಸಿದರು. ಇನ್ನು ಹಬ್ಬದಂದು ಮಸೀದಿಗಳಲ್ಲಿ ವಿಶೇಷ ಪ್ರಾರ್ಥನೆಗಳು ನಡೆಯುವ ಕಾರಣ ಕೆಲವೆಡೆ ವಾಹನ ಸಂಚಾರದಲ್ಲಿ ಅಲ್ಪ ಬಿಕ್ಕಟ್ಟು ಸಂಭವಿಸಬಹುದು. ಆದ್ದರಿಂದ ಯಾವುದೇ ಭಾವನಾತ್ಮಕ ಪ್ರತಿಕ್ರಿಯೆ ಉಂಟಾಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕು. ಸಮುದಾಯದ ಹಿರಿಯರು ತ್ರಿಬಲ್ ರೈಡಿಂಗ್ ಮತ್ತು ವೇಗದ ಚಾಲನೆ ತಪ್ಪಿಸುವಂತೆ ಸಮುದಾಯಕ್ಕೆ ಮನವಿ ಮಾಡಬೇಕು. ಪ್ರಾರ್ಥನೆ ಬಳಿಕ ಮನೆಗೆ ಹಿಂದಿರುಗುವ ಸಂದರ್ಭದಲ್ಲಿ ಜನವಸತಿಗಳಲ್ಲಿ ನಿಧಾನವಾಗಿ ಹಾಗೂ ಜವಾಬ್ದಾರಿಯಿಂದ ಚಾಲನೆ ಮಾಡಬೇಕು. ಎಲ್ಲ ಧರ್ಮದವರು ಪರಸ್ಪರ ಗೌರವ ಮತ್ತು ಸಹಬಾಳ್ವೆಯಿಂದ ಹಬ್ಬವನ್ನು ಆಚರಿಸಬೇಕು. ಸಾರ್ವಜನಿಕ ಶಾಂತಿ ಹಾಗೂ ಸೌಹಾರ್ದತೆ ಕಾಪಾಡುವುದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ಯಾವುದೇ ರೀತಿಯ ಗೊಂದಲ ಅವಕಾಶ ನೀಡಬಾರದು ಎಂದು ಹೇಳಿದರು. ಇನ್ನು ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸ್ ಮಾತನಾಡುತ್ತಾ, ಮೆರವಣಿಗೆ ಅಥವಾ ಸಮೂಹ ಸಮಾರಂಭಗಳ ವೇಳೆ ಕಾನೂನು ಸುವ್ಯವಸ್ಥೆ ಕಾಪಾಡುವುದು ಅತ್ಯವಶ್ಯಕ. ಎಲ್ಲ ಧರ್ಮದವರು ಶಿಸ್ತು ಹಾಗೂ ಶಾಂತಿಯುತವಾಗಿ ಹಬ್ಬ ಆಚರಿಸಬೇಕು. ಟ್ರಾಫಿಕ್ ನಿರ್ವಹಣೆ, ಮಾರ್ಗಸೂಚಿಗಳ ಪಾಲನೆ ಮತ್ತು ಪ್ರಾರ್ಥನೆ ಸ್ಥಳಗಳಲ್ಲಿ ಸರಿಯಾದ ವ್ಯವಸ್ಥೆಗೆ ಸಾರ್ವಜನಿಕರ ಸಹಕಾರ ಅಗತ್ಯ. ಜಾಮಿಯಾ ಮಸೀದಿ ಸುತ್ತಮುತ್ತಲೂ ವಾಹನ ನಿಲ್ಲಿಸುವ ಕುರಿತು ನಿರ್ದಿಷ್ಟ ಮಾರ್ಗಸೂಚಿ ನೀಡಲಾಗಿದೆ. ಸಾರ್ವಜನಿಕರು ಪೊಲೀಸ್ ಸೂಚನೆ ಪಾಲಿಸಿ ಮ- ಹಬ್ಬವನ್ನು ಸಂಭ್ರಮದಿಂದ ಆಚರಿಸಬೇಕೆಂದು ನಮ್ಮ ಆಶಯ ಎಂದು ಹೇಳಿದರು. ಸಭೆಯಲ್ಲಿ ಪಿಎಸ್ಐ ವೇಣುಗೋಪಾಲ್, ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿ, ಸ್ಥಳೀಯ ಗಣ್ಯರು ಮತ್ತು ವಿವಿಧ ಸಮುದಾಯದ ಮುಖಂಡರು ಭಾಗವಹಿಸಿದ್ದರು.
ಬಕ್ರೀದ್ ಹಬ್ಬ ಶನಿವಾರ ಬಂದಿದೆ. ನಾವು ಜಸ್ಟ್ ಪ್ರತಿ ಪೀಸ್ ಕಮಿಟಿ ಮೀಟಿಂಗ್ ಅನ್ನೋದಕ್ಕಿಂತ ನಿಮ್ ಜೊತೆ ಇಲ್ಲಿ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಸ್ಪೆಂಡ್ ಮಾಡಕ್ಕೆ ನಮ್ಗೆ ಅವಕಾಶ ಅಂತ ಅನಿಸ್ತದೆ. ಶಿಡ್ಲಘಟ್ಟ ನಗರದಲ್ಲಿ ಪೀಸ್ ಕಮಿಟಿ ಮೀಟಿಂಗ್ ಅವಶ್ಯಕತೆ ಇಲ್ಲ. ಒಬ್ಬ ಮುಸ್ಲಿಂ ಸಹೋದರರಾಗಲಿ, ಹಿಂದೂ ಸಹೋದರರಾಗಲಿ, ಒಬ್ಬರಿಗೊಬ್ರು ಅನ್ಯೋನ್ಯವಾಗಿ ಇಲ್ಲಿ ಅವಿನಾಭಾವ ಸಂಬಂಧ ಇದೆ. ಪೊಲೀಸರು ಸಹ ಅವಶ್ಯಕತೆ ಇಲ್ಲ, ಬಟ್ ಟ್ರಾಫಿಕ್ ರೆಗ್ಯುಲೇಷನ್ ಮಾತ್ರ ಬರ್ತೀವಿ ಅಷ್ಟೇ. ನಾವೇನೋ ಗಲಾಟೆ ಆಗ್ತದೆ, ಏನೋ ಹಿಂದೂ ಮುಸ್ಲಿಂ ಆಗುತ್ತೆ ಅಂತ ಬರೋದಿಲ್ಲ. ಜಸ್ಟ್ ಟ್ರಾಫಿಕ್ ರೆಗ್ಯುಲೇಷನ್ ಮಾತ್ರ ನಿಮ್ ಜೊತೆ ನಾವು ಇರ್ತೀವಿ. ಅದೇ ರೀತಿ ಆ, ಈ ವರ್ಷನೂ ಮೆರವಣಿಗೆ ಹೋಗೋ ಟೈಮ್ಗೆ ಟ್ರಾಫಿಕ್ ರೆಗ್ಯುಲೇಷನ್ ಮಾಡಕ್ಕೆ ಪೊಲೀಸರು ಹೇಳಿದ್ವಿ. ನೀವು ಸಹ ಮಸೀದಿಗಳಲ್ಲಿ, ಯಾಕಂದ್ರೆ ಒಂದು ಒಂದ್ಸಲ ಏನಾಗ್ತದೆ, ವೆಹಿಕಲ್ ಹೋಗುವ ಟೈಮ್ ಏನಾದ್ರು ವೆಹಿಕಲ್ ಟಚ್ ಆಗೋದು, ಅನ್ಯ ಕೋಮಿನ ಜನ ಡಿಫ್ರೆನ್ಸ್ ಕ್ರಿಯೇಟ್ ಆಗಿ ಗ್ರೂಪ್ಸ್ ಇರೋದು ಇಂಥವು ಆಗದಂಗೆ ನಿಮ್ಮ ಹುಡುಗರಿಗೆಲ್ಲ ಹೇಳಿ, ಟ್ರಿಪಲ್ ರೈಡಿಂಗ್ ಆಗಲಿ, ಫಾಸ್ಟ್ ರ್ಯಾಶ್ ಡ್ರೈವಿಂಗ್ ಆಗಲಿ ಹೋಗದಾಗೆ ನೀವು ಸ್ವಲ್ಪ ತಿಳಿ ಹೇಳಬೇಕು. ಯಾಕಂದ್ರೆ ಒಂದು ಮ- ಹಬ್ಬದ ಜೋಶಲ್ಲಿ ಫಾಸ್ಟ್ ಆಗಿ ಹೋಗೋದು, ಒಂದು ಯಾರಾದ್ರೂ ಡಿಕ್ಕಿ ಹೊಡೆಯೋದು, ಬೇರೆ ರಿಲಿಜನ್ ವ್ಯಕ್ತಿ ಏನಾದ್ರು ಆಕ್ಸಿಡೆಂಟ್ ಅಲ್ಲಿ ಆಗೋದು, ಎಲ್ಲ ಇಂಥವಾದಾಗ ಎಮೋಷನ್ಸ್ ಎರಪ್ಟ್ ಆಗೋಕೆ ಚಾನ್ಸ್ ಇದೆ. ಅದಕ್ಕೆ ನೀವು ಮಸೀದಿಗಳಲ್ಲಿ ಹೇಳಬೇಕು, ನಿಧಾನವಾಗಿ ಹೋಗ್ಬೇಕು, ಪೊಲೀಸರ ಸೂಚನೆಗಳನ್ನೆಲ್ಲ ಪಾಲನೆ ಮಾಡಬೇಕು. ನೀವು ಆ ಟೈಮಲ್ಲಿ ಸಹ, ಡಿಸ್ಪರ್ಸಿಂಗ್ ಟೈಮಲ್ಲಿ ಸಹ ಕೇರ್ಫುಲ್ ಆಗಿ ಆಯಾ ರೋಡ್ಗಳಲ್ಲಿ, ಆಯಾ ಮನೆಗಳಿಗೆ ಸ್ಲೋ ಆಗಿ ಹೋಗಿ, ಡಿಸಿಪ್ಲಿನ್ ಹೆಚ್ಚಾಗಬೇಕು. ಮತ್ತೆ ಹಬ್ಬನ ನೀವು ನಿರ್ವಹಿಸ್ಕೋಬೇಕಂತ ಈ ಮೂಲಕ ಕೇಳ
ವಿಶೇಷವಾಗಿ ಅದನ್ನು ಶಾಂತಿ ಸಭೆಯಲ್ಲಿ ಕರೆದಿದ್ದೀವಿ. ಶಾಂತಿ ಸಭೆಗೆ ಶಿಡ್ಲಘಟ್ಟ ನಗರ ಸಾರ್ವಜನಿಕರು, ಎರಡು ಸಮಾಜದ ಬಂಧುಗಳು ಬಂದಿದೆ, ನಿಮ್ಗೆಲ್ಲರಿಗೂ ಸ್ವಾಗತ ಬಯಸ್ತೇವೆ. ಮತ್ತೆ ಈ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಉಪವಿಭಾಗದ ಡಿ ಎಸ್ ಅವರ ಮುರಳೀಧರ್ ಸರ್ ಇದ್ದಾರೆ, ಅವರು ಸ್ವಾಗತ ಬಯಸ್ತೇವೆ. ಹಾಗೂ ಯಾವ ರೀತಿ ಮಾಡಿದ್ರೆ ವೆಹಿಕಲ್ ಸ್ಟಾರ್ಟ್ ಮಾಡ್ತೀರಿ, ಒಂಚೂರು ಜನ ಸೇರೋದು ಅಂತ ಒಂದು ವಿಚಾರದ ಬಗ್ಗೆ ಎಲ್ಲ ಮಸೀದಿಗಳು ಕೆಲವು ನಮ್ಗೆ ಮಾಹಿತಿ ಕೊಡಬೇಕು. ಆಮೇಲೆ ವಿಚಾರ ನೀವೆಲ್ಲ ಒಬ್ಬೊಬ್ಬರ ಒಬ್ಬರು ಮಾತಾಡೋದು ಮಾತಾಡಿದ್ರೆ ಆಮೇಲೆ ನಾವು ಅದನ್ನ ವಿಚಾರ ಹೆಂಗ್ ಮಾಡಿದ್ವಿ ತಮ್ಮ ಮುಂದೆ ಪ್ರಸ್ತಾಪ ಮಾಡಿದ ಒಂದು ಡಿ ಎಸ್ ಅವರಿಗೆ ಮುಂದೆ ನೀವು ತಿಳಿಸಿ ನಾನೊಂದು ಎರಡು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವತ್ತು ಹಬ್ಬದ ದಿವಸ ಟ್ರಾಫಿಕ್ ಟ್ರಾಫಿಕ್ ಬರ್ಬೇಕಾದಾಗ ಜಮಾ ಮಸೀದಿ ಬರ್ತೀರಿ, ಮತ್ತೆ ಈ ಕಡೆಯಿಂದ ನಾವೆಲ್ಲ ಪೊಲೀಸ್ ಬಂದೋಬಸ್ತಲ್ಲಿ ಟ್ರಾಫಿಕ್ ಎಲ್ಲ ಕರೆಕ್ಟಾಗಿ ಮಾಡ್ಬೇಕು.
ಶುಕ್ರವಾರ ಆಯ್ತು.
ಆ ಮಸೀದಿ ಪ್ರಾರ್ಥನೆಗೆ ಹೋದ ಜಾಗದಲ್ಲಿ ಸುದಕ್ ಒಂದು ಅಲ್ಲಿ ಹೋಗಕ್ಕೆ ಬರಕ್ಕೆ ಜಾಸ್ತಿ ಪಬ್ಲಿಕ್ ಪ್ರಾರ್ಥನೆಗೆ ಬರೋವಾಗ ಸೈಡ್ಗೆ ಎಲ್ಲ ನಾವು ಎಷ್ಟು ಮಾಡಿರ್ತೀನಿ.
ಇವ್ರಿಗೆ ಪ್ರಕಾಶ್ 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 ನಾವು.
ಅದೇ ನಾನು ಹೋದ ವರ್ಷ ಏನ್ ಮಾಡಿದ್ನಿ, ಮೊನ್ನೆ ರಂಜಾನ್ ಏನ್ ಮಾಡಿದ್ನಿ, ಅದು ಬಹಳ ನೀಟಾಗಿರ್ಬೇಕು ಎಲ್ಲ. ಈ ಸಾರಿ ಅದನ್ನೆಲ್ಲ ನಾನು ವಿಡಿಯೋ ಮಾಡಿಸ್ತೀನಿ. ಹೋದ್ ಸಾರಿ ಮಾಡ್ಸಕ್ ಆಗ್ಲಿಲ್ಲ. ನೀಟಾಗಿ ಎಷ್ಟು ವೆಹಿಕಲ್ ಬರ್ತದೆ ಬರ್ಲಿ, ಬೇಡ ಅನ್ನಿಲ್ಲ. ನೀಟಾಗಿ ಸೈಡ್ ಹಾಕೊಂಡು ನಾವೆಲ್ಲ ಪೊಲೀಸರು ಹೇಳ್ತಾರೆ ಇರ್ತೀರಿ, ಮುಂದ್ಗಡೆ ಯಾವ ವೆಹಿಕಲ್ ಹಾಕ್ಸ್ಬಾರ್ದು, ಮಸೀದಿ ಮುಂದೆ ಎಲ್ಲೂ ಹಾಕ್ಸ್ಬಾರ್ದು. ಆಮೇಲೆ ಅವ್ರು ಯಾರೋ ಪಾಪ ಬಡವ್ರು ಬರ್ತಾರೆ, ಬೇಡ ಅಂದಿಲ್ಲ. ಅಲ್ಲಿ ರೋಡಾಗ ಎಲ್ಲೇ ನಿಲ್ಸಕ್, ಒಳಗಡೆ ಹೋದೆಲ್ಲ ನಾವು ಸೈಡ್ ನಿಲ್ಸ್ಬೇಕು. ನೀವು ಬಂದಾಗ ಅಲ್ಲಿ ನಾನೇ ನಾವು ತೆಗ್ಬಾಕ್ ಅಂತ ಹೇಳಿಲ್ಲ, ಬಡವ್ರು ಇದಾರೆ ಅವ್ರು, ಅವ್ರನ್ನೆಲ್ಲ ಸಹಾಯ ಮಾಡ್ಬೇಕಾಗಿತ್ತು. ಎಲ್ಲ ನಾವು ಸೈಡ್ ಒಳಗಡೆ ಒಂದು ಲೈನ್ ಬಿಡಿ, ಮುಂದ್ಗಡೆ ಪ್ರಿಂಟ್ ಅಲ್ಲಿ ಬೇಡ. ಮೀಡಿಯಾ ಎಲ್ಲ ಮಾಡ್ತಾ ಇರ್ತಾರೆ, ಪೇಪರ್ನವ್ರು ಬರ್ತಾರೆ, ಹಿಂಗೆಲ್ಲ ಅದು ಪಾಪ ಆಗ್ಬಾರ್ದು ಕೆಲಸ. ಬಟ್ ಒಳಗಡೆ ಬರ್ಲಿ, ತಗೊಂಡೋಗಿ ದೊಡ್ಡ ಇರೋರು ಕೊಡ್ಲಿ, ದೊಡ್ಡದ್ ಬೇಡ ಅವ್ರು. ಅದು ಒಳಗಡೆ ಮಾಡಿಸ್ಕೊಂಡು ಒಂದು ವ್ಯವಸ್ಥೆ ಮಾಡ್ಬೇಕು ನಾವು ಎಲ್ಲ ನೀಟಾಗಿ ಒಳಗಡೆ. ಆಮೇಲೆ ಇಷ್ಟು ಹೇಳಿ ನಮ್ಮ ಹಿಂದೂ ಮ- ಬಂಧುಗಳು ಎಲ್ಲರೂ ಸೇರಿ ಅವತ್ತು ಕೋಟೆ ಸರ್ಕಲ್ ಅಲ್ಲಿ ಬಂದು ಎಲ್ಲರೂ ಅವರು ನಿಮ್ ಜೊತೆ ನಾವೆಲ್ಲ ಸೇರ್ಕೊಂಡು ವಿಶ್ ಮಾಡಿ ಬಹಳ ಚೆನ್ನಾಗಿ ಮುಂದೆ ಒಂದು ಎಲ್ಲ ಬಂದಿದ್ದಕ್ಕೆ ನಿಮಗೆ ಬಕ್ರೀದ್ ಹಬ್ಬದ ಮೊದಲನೇ ಶುಭಾಶಯ ಹೇಳಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಕಾರ್ಯಕ್ರಮ.